ನೀವು ನೋಡ್ತಾ ಇದ್ರ ವಿ ವಿ ಸಿ ನ್ಯೂಸ್, ನಾನು ಸ್ವಾಗತ. ಒಂದು ಸರಳ ಪ್ರೇಮ ಕತೆ ಮೂಲಕ ಮೂಕನಾಗಬೇಕು ಅನ್ನೋ ಸಾಂಗ್ನ ಮತ್ತೊಮ್ಮೆ ಎಲ್ಲ ಕಡೆ ಫೇಮಸ್ ಮಾಡಿದವರು ವಿನಯ್ ರಾಜ್ಕುಮಾರ್ ಅವರು, ದೊಡ್ಡ ಮನೆಯಿಂದ ಬಂದವರು. ಇಷ್ಟು ದಿನ ನಾವು ಅವರ ಸಾಲು ಸಾಲು ಸಿನಿಮಾಗಳನ್ನ ನೋಡ್ಕೊಂಡ್ಬಂದ್ರೆ ಸಾಫ್ಟ್ ಮೂವೀಸ್ಗಳನ್ನ, ಫ್ಯಾಮಿಲಿ ಮೂವೀಸ್ಗಳನ್ನ ಮಾಡ್ಕೊಂಡೇ ಬಂದಿದ್ರು. ಆದರೆ ಇದೀಗ ಪ್ರಥಮ ಬಾರಿಗೆ ವಿನಯ್ ರಾಜ್ಕುಮಾರ್ ಅವ್ರನ್ನ ನಾವು ಈ ಬಾರಿ ಮಾಸಾಗಿ ನೋಡ್ತಕ್ಕಂಥ ಒಂದು ಅವಕಾಶ ಸಿಗ್ತಾ ಇದೆ. ಎಸ್, ಅದು ಪೇಪೆ ಹೊಸದಾಗಿ ಮೊನ್ನೆ ಅಷ್ಟೇ ಟ್ರೇಲರ್ ಕೂಡ ಲಾಂಚ್ ಮಾಡಿದ್ರು, ಸುದೀಪ್ ಅವರು ಕೂಡ ಅದನ್ನ ಲಾಂಚ್ ಮಾಡಿ ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ಎಸ್, ಇವತ್ತು ನನ್ನ ಜೊತೆ ಇದ್ದಾರೆ ವಿನಯ್ ರಾಜ್ಕುಮಾರ್ ಅವರು, ಅವ್ರನ್ನ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮ ಸ್ವಾಗತ. ನಾನು ಚೆನ್ನಾಗಿದ್ದೀನಿ ಸರ್.
ನಮಸ್ಕಾರ, ಹೇಗಿದ್ದೀರಾ?
ನಾನು ಸ್ಟಾರ್ಟಿಂಗ್ ಹೇಳ್ತಾ ಇದ್ದೆ ಸರ್, ನಾವು ನಿಮ್ಮನ್ನು ಸಿನಿಮಾಗಳಲ್ಲಿ ಸಾಫ್ಟಾಗೆ ನೋಡ್ಕೊಂಡ್ ಬಂದ್ವಿ ಇವತ್ತವರೆಗೂ. ಈ ಒಂದು ಮಾಸ್ ಲುಕ್ಕಲ್ಲಿ ಟ್ರೇಲರ್ ಕಾಣಿಸ್ತಾ ಇದೆ, ಒಂದು ಹೊಸ ಭರವಸೆ ಸರ್ ಜನರಿಗೆ, ಸಾಫ್ಟಾಗಿದ್ದವ್ರನ್ನ ಈ ಥರ ನೋಡ್ತಾ ಇದೀವಿ ಅಂತ.
ಹ್ಞೂ
ಈ ಚೇಂಜ್ ಓವರ್ ಹೆಂಗೆ ಸರ್ ಇದು?
ಅಂದರೆ ಈಗ ಒಂದು ಆ್ಯಕ್ಟರ್ ಆಗಿ ಒಂದು ತುಂಬ ಕತೆಗಳು ಹೇಳೋಕ್ಕೆ ನಮಗೂ ಒಂದು ಇಷ್ಟ ಇರುತ್ತೆ.
ಎಲ್ ಹ್ಞೂ
ಸೊ ಇಷ್ಟು ದಿನ ನಮಗೊಂದು ಒಂದು ಕಾಮಿಡಿ ಸಬ್ಜೆಕ್ಟ್ ಹೇಳೋಕ್ಕೆ ಇಷ್ಟ ಆಯಿತು, ಒಂದು ಫ್ಯಾಮಿಲಿ ಡ್ರಾಮಾ ಹೇಳೋಕ್ಕೆ ಇಷ್ಟ ಆಯಿತು. ಬಟ್ ಇವಾಗಿರೋ ಒಂದು ಸಬ್ಜೆಕ್ಟ್ಗೆ ಇದೊಂದು ಆ್ಯಕ್ಷನ್ನು ಅಥವಾ ಇದೊಂದು ಮಾಸ್ ಅಪೀಲ್ ಬೇಕಾಗಿತ್ತು. ನಾವೇನು ಕತೆ ಹೇಳೋಕ್ಕೆ ಹೊರಟಿ ಹೊರಟಿದ್ದೀವಿ, ಸೊ ಅದಕ್ಕೆ ಇದು ಬೇಕಾಗಿತ್ತು. ಅದರಿಂದ ಈ ಕತೆನ ಆಯ್ಕೆ ಮಾಡ್ಕೊಂಡೆ ನಾನು.
ಈಗ ನಾನು ನಾನು ಟ್ರೇಲರ್ ನೋಡಿದಾಗ ಸರ್, ಅದರಲ್ಲಿ ದೈವದ ಬಗ್ಗೆ ಒಂದಿಷ್ಟು ಬರುತ್ತೆ. ಯಾಕಂದರೆ ಕಾಂತಾರ ಈಗ ಆಲ್ರೆಡಿ ದೈವದ ಬಗ್ಗೆ ಬಂದು ಒಂದಿಷ್ಟು ಮಾಸ್ ಲೆವೆಲಲ್ಲಿ ಇವತ್ತು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಫೇಮಸ್ ಆಗಿದೆ.
ಹ್ಞೂ
ನಿಮ್ಮಲ್ಲೂ ಕೂಡ ಟ್ರೇಲರ್ ನೋಡಿದಾಗ ಆ ಥರದ್ದು ಏನಾದ್ರು ಥ್ರೆಡ್ ಸಿಗುತ್ತಾ ನಮಗೆ?
ಇನ್ನು ಇಲ್ಲ, ಇದರಲ್ಲಿ ಸಾಕಷ್ಟು ವಿಷಯಗಳು ಹೇಳಿದ್ದೀವಿ. ಒಂದಷ್ಟು ಕಾಸ್ಟ್ ಬಗ್ಗೆ ಹೇಳಿದ್ದೀವಿ, ಆಮೇಲೆ ಫೆಮಿನಿಸಮ್ ಬಗ್ಗೆ ಹೇಳಿದ್ದೀವಿ, ಆಮೇಲೆ ಒಂದು ಫ್ಯಾಮಿಲಿ ಪ್ರೆಷರ್ಸ್ ಬಗ್ಗೆ ಹೇಳಿದ್ದೀವಿ. ಆ ಥರ ತುಂಬ ವಿಷಯಗಳು ಹೇಳಿದ್ದೀವಿ ಇದರಲ್ಲಿ.
ಈ ಸ್ಟಾರ್ಟಿಂಗ್ ನೋಡಿದಾಗ ಏಯ್ಟೀನ್ ಪ್ಲಸ್ ಅಂತ ಬರುತ್ತೆ ಟ್ರೇಲರಲ್ಲಿ, ಅಂತಂದರೆ ತುಂಬ ಕ್ರೌರ್ಯ ಕಾಣುತ್ತಾ ನಮಗೆ, ಯಾವ ಥರ?
ಹ್ಞೂ ಕ್ರೌರ್ಯಗಿಂತ ಅದು ನಾವು ಹೇಳೋ ವಿಷಯ. ಈಗ ಕೆಲವು ವಿಷಯ, ಈಗ ನೀವೇ ನಿಮ್ಮ ಮನೇಲಿ ಎಲ್ಲ ವಿಷಯ ನಿಮ್ಮ ಮಕ್ಳ ಮುಂದೆ ಮಾತಾಡಲ್ಲ. ಒಂದು ಬಂದ್ಬಿಟ್ಟು ನಿಮ್ಮ ನಿಮ್ಮ ಪಾರ್ಟ್ನರು ಇಲ್ಲ ನಿಮ್ಮ ತಂದೆ ತಾಯಿ ಜೊತೆ ಒಂದು ವಿಷಯ ಮಾತಾಡ್ತೀರ, ಮಕ್ಕಳ ಜೊತೆ ಬೇರೆ ವಿಷಯ ಮಾತಾಡ್ತೀರ.
ಹ್ಞೂ
ಸೊ ಎಲ್ಲ ವಿಷಯ ಎಲ್ಲ ವಿಷಯ ಎಲ್ಲರಿಗೂ ಹೇಳೋಕ್ಕಾಗಲ್ಲ. ಸೊ ಈ ಇಲ್ಲಿ ಹೇಳ್ತಿರೋ ವಿಷಯ ಬಂದ್ಬಿಟ್ಟು ಒಂದು ಒಂದು ಏಯ್ಟೀನ್ ಇಯರ್ಸ್ ಅಬವ್ಗೆ ತಿಳಿಬೇಕಾಗಿರುವಂಥ ಒಂದು ವಿಷಯ. ಸೊ ಅದಕ್ಕೆ ಇದೊಂದು ಎ ರೇಟೆಡ್ ಸಿನಿಮಾ.
ಈ ಹಾಸನಿಗೆ ಬಂದಿದ್ರಿ ಸರ್ ಇವತ್ತು ನಮ್ಮ ಜಿಲ್ಲೆಗೆ, ಇಲ್ಲೇನಾದರೂ ಶೂಟಿಂಗ್ ಪ್ಲ್ಯಾನ್ ಇದೆಯಾ ಅಥವಾ ಹೆಂಗೆ ನಡೀತಾ ಇದೆ ಸರ್, ಎಲ್ಲಿ ನಡೀತಾ ಇದೆ ಈ ಥರ ಪ್ಲ್ಯಾನಿಂಗ್ಸ್ ಎಲ್ಲ?
ಹ್ಞೂ ಸೊ ಇಲ್ಲಿ ನಾವು ಆ್ಯಕ್ಚುಲಾಗೆ ನಾವು ಈ ಪೆಪೆ ಸಿನಿಮಾನ ನಾವು ಕ ಕುಂಬಳಕಾಯಿ ಇಲ್ಲೇ ಹೊಡೆದಿದ್ದು. ಸೊ ಇಲ್ಲೊಂದು ಇಲ್ಲಿ ಸಕಲೇಶ್ಪುರಲ್ಲೇ.
ಹಾಸನ್, ನಮ್ಮ ಹಾಸನ್ ಡಿಸ್ಟಿಕಲ್ಲಿ. ಹಾಂ. ಹ್ಞೂ
ಸೊ ಇಲ್ಲಿ ನಾವು ಲಾಸ್ಟ್ ಫೈನಲ್ ಏನದು ಫೈಟ್ ಸೀಕ್ವೆನ್ಸ್ ಇಲ್ಲೇ ಮಾಡಿದ್ದು.
ಹ್ಞೂ
ಸೊ ಕುಂಬಳಕಾಯಿ ಇಲ್ಲೇ ಮಾಡಿದ್ದು. ಸೊ ಇಲ್ಲೇ ನಮ್ಮ ಪೆಪೆ ಸಿನಿಮಾ ಎಂಡ್ ಮಾಡಿದ್ದು. ಸೊ ಇವತ್ತು ಇಲ್ಲಿ ಆ್ಯಕ್ಚುಲಿ ಒಂದು ಇಂಟರ್ವ್ಯೂ ಮಾಡೋಕ್ಕೆ ನಮ್ಮ ವಿಜಯ್ ಅವ್ರ ಜೊತೆ. ಸೊ ಅವ್ರು ಇಲ್ಲಿದ್ದರು, ಈ ಥರ ಈ ಜಾಗ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, ಇಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೆ ನಾವು ಬೆಂಗಳೂರಿಂದ ಇಲ್ಲಿ ಬಂದು ಇಲ್ಲಿ ಬೆಳಿಗ್ಗೆಯಿಂದ ಒಂದಷ್ಟು ಇಂಟರ್ವ್ಯೂಗಳು ಮಾಡಿದ್ವಿ, ಒಂದಷ್ಟು ಜಾಗಗಳನ್ನ ಸುತ್ತಾಡಿದ್ವಿ. ತುಂಬ ಚೆನ್ನಾಗಿತ್ತು.
ನಮ್ಮ ಮಲೆನಾಡು ಈ ಟೈಮಲ್ಲಿ, ಮಳೆ ಟೈಮಲ್ಲಂತೂ ಬಹಳ ಫೇಮಸ್ ಮಲೆನಾಡು ಟೈಮು.
ಹೌದು,
ಹೆಂಗೆ ಅನಿಸುತ್ತೆ ಸರ್ ಇದೆಲ್ಲ ಟೋಟಲ್?
ಅದೇ ಈಗ ಕೇಳಿದೆ, ಈಗ ಒಂದು ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಡೇಸಿಂದ ಕಂಟಿನ್ಯೂಸ್ ಆಗಿ ಮಳೆ ಬಂದಿತ್ತಂತೆ.
ಹ್ಞೂ ಹೌದು. ಹ್ಞೂ
ಸ್ಕೂಲ್ಗೆಲ್ಲ ಒಂದು ಹತ್ತು ಹನ್ನೆರಡು ದಿವಸ ರಜಾ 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 ಕೊಟ್ಟಿದ್ರಂತೆ.
ಈ ಜಾಸ್ತಿನೇ ರಜೆ ಸಿಕ್ಕಿದೆ ಸರ್. ಹ್ಞೂ
ಇದು ಬೆಳಗ್ಗೆಯಿಂದನೂ ನೋಡ್ತಾ ಇದ್ದೀನಿ, ಬಿಸಿಲಿರುತ್ತೆ, ಮಳೆ ಇರುತ್ತೆ, ಕೂಲಾಗಿರುತ್ತೆ, ಸೆಕೆ ಇರುತ್ತೆ, ತುಂಬ ಚೆನ್ನಾಗಿದೆ.
ಮಳೆ ಇರುತ್ತೆ, ಹಾಂ, ನಮ್ಮ ವೆದರ್ ಚೆನ್ನಾಗಿ. ಬಟ್ ಹಾಸನಲ್ಲಿ ಎಷ್ಟು ಲೊಕೇಶನ್ಸ್ ಯೂಸ್ ಮಾಡ್ಕೊಂಡಿದ್ದೀವಿ ಸರ್ ನಾವು? ಯಾಕೆಂದರೆ ನಾವು ಹಾಸನ್ ಜನ ಜಾಸ್ತಿ ನೋಡ್ತಾ ಇರೋದ್ರಿಂದ ಹಾಸನ್ ಡಿಸ್ಟಿಕ್ಕಲ್ಲಿ ಇಲ್ಲೇ ನೀವು ಕುಂಬಳಕಾಯಿ ಹೊಡೆದ್ರಿ ಅಂದರೆ ಇಲ್ಲಿ ಜಾಸ್ತಿ ಲೊಕೇಶನ್ಸ್ ಎಷ್ಟು ಯೂಸ್ ಆಗಿರಬಹುದು?
ಹಾಂ, ಅದೇ ನಾವು ಹೇಳಿದ್ವಲ್ಲ, ಕಂಪ್ಲೀಟ್ ಕ್ಲೈಮ್ಯಾಕ್ಸ್ ನಾವು ಸಕಲೇಶ್ಪುರದಲ್ಲೇ, ಸಕಲೇಶ್ಪುರದಲ್ಲಿ ಒಂದು ತೊರೆ ಇದೆ, ಆ ತೊರೆ ಪಕ್ಕನೇ ಇಡೀ ಕ್ಲೈಮ್ಯಾಕ್ಸ್ನ ಶೂಟ್ ಮಾಡಿದ್ವಿ.
ಹ್ಞೂ ಹಾಂ ಹ್ಞೂ
ಒನ್ ಫೈವ್ ಡೇಸ್ ಇಲ್ಲಿ ಶೂಟ್ ಮಾಡಿದ್ವಿ. ಆಮೇಲೆ ಕುಂಬಳಕಾಯಿ ಹೊಡೆದ್ವಿ. ಸೊ ಅದಕ್ಕೆ ಆ್ಯಕ್ಚುಲಿ ನಮ್ಮ ತಂದೆ ತಾಯಿ, ನನ್ನ ತಮ್ಮ ಎಲ್ಲರೂ ಕೂಡ ಬಂದಿದ್ದರು ಇಲ್ಲಿ ಸಕಲೇಶ್ಪುರಕ್ಕೆ.
ಹ್ಞೂ ಹಾಂ
ಬಂದು ಇದೊಂದು ಸಿನಿಮಾನ ಇಲ್ಲೇ ಮುಗಿಸಿದ್ವಿ.
ಸುದೀಪ್ ಅವರು ನಿಮ್ಮದು ಟ್ರೇಲರ್ ಟೀಸರ್ ಲಾಂಚ್ ಮಾಡ್ಬೇಕಾದ್ರೆ ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡಿತಾರೆ.
ಹ್ಞೂ
ಅವರು ಇವತ್ತೊಂದು ಲೆಗೆಸಿ ಆ್ಯಕ್ಟರ್ ಇದ್ದಾರೆ, ನೀವು ಅದೇ ಕುಟುಂಬದಿಂದ ಬಂದಿರತಕ್ಕಂಥದ್ದು ಹೆಂಗೆ ಅನಿಸುತ್ತೆ ಸರ್ ಆ ಸಂದರ್ಭದಲ್ಲಿ ಇದೆಲ್ಲ ನೋಡಿದಾಗ?
ಅದೇ ಅದೇ ಹೇಳ್ತಾರಲ್ಲ, ಆರ್ಟ್, ಒಂದು ಆರ್ಟ್ ಪೀಸು ಇಲ್ಲ ಒಂದು ಸಿನಿಮಾ ತುಂಬ ಚೆನ್ನಾಗಿದ್ದಾಗ ಅದಕ್ಕೆ ಎಲ್ಲರೂ ಒಟ್ಟು ಒಟ್ಟಿಗೂಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಅದು ಒಂದು ತುಂಬ ಒಳ್ಳೆಯ ವಿಷಯ. ಯಾಕಂದರೆ ಟ್ರೈಲರ್ ಈಗ ತಾನೇ ಆಚೆ ಬಂದಿದೆ, ಸಾಕಷ್ಟು ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ, ಎಲ್ಲರಿಗೂ ತುಂಬ ಇಷ್ಟ ಆಗಿದೆ. ನನ್ನನ್ನು ಈ ಲುಕ್ಕಲ್ಲಿ ನೋಡಿ ಒಂದಷ್ಟು ಜನಕ್ಕೆ ಇಷ್ಟ ಆಗಿದೆ.
ಹ್ಞೂ
ಸೊ ಅದೇ ರೀತಿ ಈಗ ವಿಜಿ ಅವರಾಗಿರ್ಬೋದು, ಆಮೇಲೆ ಸುದೀಪ್ ಅವರಾಗಿರ್ಬೋದು, ಇಬ್ರಿಗೂ ಇದು ಇದು ತುಂಬ ಇಷ್ಟ ಆಗಿ ಇದನ್ನ ಇದಕ್ಕೆ ಸಪೋರ್ಟ್ ಮಾಡಬೇಕು, ಇದಕ್ಕೆ ಬೆಂಬಲ ಕೊಡಬೇಕಂತ ಬಂದಿದ್ದಾರೆ.
ಒಂದು ಸರ್, ಈಗ ನಾವು ಒಂದು ಸ್ವಲ್ಪ ದಿವಸಗಳ ಹಿಂದೆ ನೋಡಿದ್ವಿ ಕನ್ನಡ ಚಿತ್ರೋದ್ಯಮ ಸಂಪೂರ್ಣವಾಗಿ ಬಂದಾಗ್ತಾ ಇದೆ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತಕ್ಕಂಥ ಒಂದು ಸಂದರ್ಭ ಇತ್ತು.
ಹ್ಞೂ
ಅದಾದ ಮೇಲೆ ಆ್ಯಕ್ಟರ್ಸ್ಗಳಿಗೆ ಆ್ಯಕ್ಟರ್ಸ್ ಸಪೋರ್ಟ್ ಮಾಡ್ಕೊಂಡ್ ಬರ್ತಕ್ಕಂಥದ್ದು. ಈಗ ನಾವು ದುನಿಯಾ ವಿಜಯ್ ಸರ್ ನೋಡಿದ್ರೆ ಗಣೇಶ್ ಅವ್ರ ಮೂವಿಗೆ ಅವ್ರು ಪ್ರಮೋಷನ್ ಮಾಡ್ತಾರೆ, ಅವ್ರಿಗೆ ಇವ್ರು ಪ್ರಮೋಷನ್ ಮಾಡ್ತಾರೆ, ಈಗ ನಿಮ್ಮ ಸಿನಿಮಾಕ್ಕೆ ಪ್ರಮೋಷನ್ಗೆ ನಿಂತಿದ್ದಾರೆ. ಈ ಥರ ಆ್ಯಕ್ಟರ್ಸ್ ಆ್ಯಕ್ಟರ್ಸ್ಗಳ ನಡುವೆ ಕೋಆರ್ಡಿನೇಷನ್ ಒಂದು, ಮತ್ತು ಚಿತ್ರರಂಗ ಈಗ ಮತ್ತೆ ಮತ್ತೆ ಓಪನ್ ಆಗ್ತಾ ಇರ್ತಕ್ಕಂಥದ್ದು, ಇದನ್ನು ಮಾತಾಡೋದಾದರೆ.
ಹ್ಞೂ ಬಟ್ ಅದು ಯಾವಾಗಲೂ ಅದೊಂಥರ ಫೇಸ್.
ಹ್ಞೂ ಹ್ಞೂ
ಅದು ಎಲ್ಲ ಬಿಸ್ನೆಸ್, ಚಿತ್ರರಂಗ ಎಲ್ಲ ಯಾವುದೇ ಬಿಸ್ನೆಸ್ ತೊಗೊಳ್ಲಿ, ಇಲ್ಲ ನಿಮ್ಮ ಲೈಫಲ್ಲಿ ತೊಗೊಳ್ಳಿ, ಒಂದೊಂದ್ಸಲಿ ಅದು ಏಳು ಬೀಳು ಇದ್ದೇ ಇರುತ್ತೆ.
ಏಳು ಬೀಳು ಎಲ್ಲ ಇರ್ತದೆ. ಹ್ಞೂ
ಸೊ ಆ ಥರ ಒಂದು ಫೇಸ್ ಅದು ಯಾವತ್ತೂ ಹಾಗೇ ಇರಲ್ಲ.
ಹ್ಞೂ
ಅದು ಒಂದ್ಸಲಿ ಕೆಳಗಡೆ ಬಿದ್ದರೆ ಅದು ಯಾ ಮೇಲೆ ಏಳಲೇಬೇಕಂತ ಹೇಳ್ತಾರಲ್ಲ, ಸೊ ಅದೇ ರೀತಿ. ಸೊ ಇವಾಗ ಒಂದು ಸ್ವಲ್ಪ ಡ್ರಾಪ್ ಆಗಿತ್ತು, ಈಗ ಅದಾಗದೇ ಎತ್ಕೊಂಡಿದೆ.
ಹ್ಞೂ
ಆಮೇಲೆ ಈಗ ಲೈನಪ್ ಕೂಡ ತುಂಬ ಚೆನ್ನಾಗಿದೆ. ಈಗ ಭೀಮಾ ಬಂತು, ಆಮೇಲೆ ಗಣೇಶ್ವರ್ ಸಿನಿಮಾ ಬಂತು, ನೆಕ್ಸ್ಟು ಪೆಪೆ ಬರ್ತಿದೆ, ಪೌಡರ್ ಬರ್ತಿದೆ, ಮ್ಯಾಕ್ಸ್ ಇದೆ, ದೊಡ್ಡಪ್ಪಂದು ಭೈರತಿ ರಣಗಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತುಂಬ ಈ ಇಡೀ ಇಯರ್ ಈಗ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾಯಿದೆ.
ಹ್ಞೂ
ಸೊ ಸಿನಿಮಾ ಹಂಗೆ ಅದು ಯಾವಾಗಲೂ ಈಗ ಏನೇ ಹೋದರೆ, ಈಗ ನೀವು ಎಷ್ಟೇ ಮನೇಲಿ ಊಟ ಮಾಡಿದ್ರು ಆಚೆ ಹೋಟ್ಲಲ್ಲಿ ಹೋಗಿ ಊಟ ಮಾಡೇ ಮಾಡ್ತೀರ.
ಹ್ಞೂ ಹ್ಞೂ ಅಟ್ಲಿ ಹ್ಞೂ
ಸೊ ನೀವು ಎಷ್ಟೇ ಮನೇಲಿ ಸಿನಿಮಾ ನೋಡಿದ್ರು ಥಿಯೇಟರ್ಗೆ ಬಂದು ಸಿನಿಮಾ ನೋಡೋದು ಯಾರೂ ಬಿಡಲ್ಲ.
ಈಗ ಸರ್ ನಿಮ್ಮ ಮನೆಯಲ್ಲಿ ನಿಮ್ಮನ್ನ ಇಷ್ಟು ದಿವಸ ಈ ಸಾಫ್ಟ್ ಲುಕ್ಕಲ್ಲಿ ನೋಡ್ಕೊ ಬಂದಿದ್ರಲ್ಲ, ಶಿವಣ್ಣ ಆಗಿರಬಹುದು ಅಥವಾ ಅಪ್ಪಾಜಿ ಆಗಿರಬಹುದು, ನೋಡಿದಾಗ ಏನಂತಾರೆ ಏನಂದ್ರೆ ಸರ್ ಒಂದು ಔಟ್ಲುಕ್ ನೋಡಿದ್ಮೇಲೆ, ಫೈನಲ್ ಔಟ್ಲುಕ್ ನೋಡಿದಾಗ?
ಹ್ಞೂ ಅದೇ ಹೇಳಿದ್ನಲ್ಲ ಆಗಲೇ, ಅವ್ರಿಗೆಲ್ಲ ಅವರೆಲ್ಲ ಎಲ್ಲರಿಗೂ ತುಂಬ ಇಷ್ಟಪಟ್ಟರು.
ಹ್ಞೂ
ಆಮೇಲೆ ತುಂಬ ಒಂದು ಆ ಮೆಚ್ಯೂರಿಟಿ ಕಾಣಿಸ್ತು ಅವ್ರಿಗೆ ಈ ಕ್ಯಾರೆಕ್ಟರಲ್ಲಿ. ಆಮೇಲೆ ಒಂದು ಈ ಕ್ಯಾರೆಕ್ಟರ್ ನನಗೆ ತುಂಬ ಹೊಂದಿ ಬರುತ್ತೆ ಅಂತ ಅವ್ರು ಹೇಳಿದ್ರು. ಸೊ ಅದು ಒಂದು ಸೊ ಅದಕ್ಕೆ ಈ ಕ್ಯಾರೆಕ್ಟರ್ ಚೆನ್ನಾಗಿ ಪ್ಲೇ ಮಾಡಿದ್ದೀನಿ ಅಂತ ನನಗೆ ಇವಾಗ ಒಂದು ಕಾನ್ಫಿಡೆನ್ಸ್ ಆಮೇಲೆ ಖುಷಿ ಬರುತ್ತೆ.
ಈಗ ಇಲ್ಲಿವರೆಗೂ ನಮಗೆ ಅನ್ನಿಸ್ತದೆ, what is ಪೇಪೆ ಅಂದರೆ ಏನು ಅಂತ, ಮೀನಿಂಗ್ ಏನು ಪೇಪೆ ಅಂದರೆ?
ಪೇಪೆ ಬಂದ್ಬಿಟ್ಟು ಈ ಕ್ಯಾರೆಕ್ಟರ್ ಹೆಸರು ಪ್ರದೀಪ ಅಂತ. ಸೊ ಅಡ್ಡ ಹೆಸರು ಕ್ಯಾರೆಕ್ಟರ್ಗೆ ಪೇಪೆ ಅಂತ. ಪೇಪೆ ಬಂದು ಆ್ಯಕ್ಚುಲಾಗಿ ಏನಂದರೆ ಒಂದು ಫುಟ್ಬಾಲರ್ ಹೆಸರು ಪೇಪೆ ಅಂತ, ಯುರೋಪಿಯನ್ ಫುಟ್ಬಾಲರ್ ಹೆಸರು.
ಹ್ಞೂ
ಸೊ ಈಗ ಕೇರಳಲ್ಲಿ ನಿಮಗೆ ಫುಟ್ಬಾಲ್ ತುಂಬ ಸೆಲೆಬ್ರೇಟ್ ಮಾಡ್ತಾರೆ.
ಫೇಮಸ್, ಹೌದು ಹೌದು.
ಈ ಕೆ ಕ್ರಿಕೆಟ್ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ, ಅಲ್ಲಿ ಫುಟ್ಬಾಲ್ ಹಂಗೆ ಸೆಲೆಬ್ರೇಟ್ ಮಾಡ್ತಾರೆ.
ಹ್ಞೂ
ಸೊ ಅಲ್ಲಿ ಎಷ್ಟೊಂದು ಜನರ ಮನೆಯಲ್ಲಿ ಅವ್ರ ಅಡ್ಡ ಹೆಸರು ಅವ್ರ ಮಕ್ಕಳಿಗೆ ಪೆಪೆ ಅಂತ ಇಡ್ತಾರೆ.
ಹ್ಞೂ ಹ್ಞೂ
ಸೊ ನಮ್ಮ ಡೈರೆಕ್ಟರ್ಗೆ ಅದೊಂದಷ್ಟು ಇನ್ಸ್ಪಿರೇಷನ್ ಆಗಿ ಈ ಕ್ಯಾರೆಕ್ಟರ್ಗೆ ಪೆಪೆ ಅಂತ ಹೆಸರಿಟ್ರು. ಆಮೇಲೆ ಪೆಪೆ ಕೂಡ ಒಂದು ಏನಂದ್ರೆ ಕ್ಯಾಚಿ ಹೆಸರು, ಆಮೇಲೆ ನಮ್ಮ ಕ್ಯಾರೆಕ್ಟರ್ ಹೆಸರಿಗೂ ಹೊಂದ್ ಬರುತ್ತೆ.
ಹ್ಞೂ
ಸೊ ಅದರಿಂದ ಪೆಪೆ ಅಂತ ಇಟ್ಟಿದ್ದು.
ಯಾಕೆ ನಾವು ಕೇರಳಗೆ ಇತ್ತು ರೀಸೆಂಟಾಗಿ ಹೋದಾಗ ಅಲ್ಲಿ ನೋಡ್ತಾ ಇದ್ವಿ, ದೊಡ್ಡ ದೊಡ್ಡ ಕಟೌಟ್ಸ್ಗಳು, ಹೀರೋ ಲೆವೆಲ್ ಕಟೌಟ್ಸ್ ಹಾಕಿರ್ತಾರೆ ಅಲ್ಲಿ ಪ್ಲೇಯರ್ಸ್ದೆಲ್ಲ.
ಎಲ್ಲ ಪ್ಲೇಯರ್ಸ್ ಕರೆಕ್ಟ್, ಅದು ಫಾರಿನ್ ಪ್ಲೇಯರ್ಸ್ದು ಆ ಥರ ಹಾಕಿ ಸೆಲೆಬ್ರೇಟ್ ಮಾಡ್ತಾರೆ.
ಹಾಂ, ಇದೆಲ್ಲ ದೊಡ್ಡ ದೊಡ್ಡ ಅದು ಹಾಕಿ ಅದೊಂದು ಸ್ಕ್ರೀನಿಂಗ್ ಹಾಕಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ ಅಲ್ಲೆಲ್ಲ.
ಹೌದು ಹೌದು.
ಇನ್ನು ಈ ಡೈರೆಕ್ಷನ್ ಟೀಮಿಗೆ ಬಂದರೆ ಸರ್, ಸರ್ ಜೊತೆ ಫಸ್ಟ್ ಟೈಮ್ ಮಾಡ್ತಾ ಇರೋದು ನೀವು, ಹೆಂಗಿತ್ತು ಸರ್ ಅವ್ರ ಜೊತೆ ಮಾಡಿದ್ದೆ ಡೈರೆಕ್ಷನ್ ಶ್ರೀಲೇಶ್ ಸರ್?
ಹ್ಞೂ ಶ್ರೀಲೇಶ್ ಅವ್ರದ್ದು ಅದೇ ಅವರು ಇದು ಅವ್ರು ತುಂಬ ಇಂಡಿಪೆಂಡೆಂಟ್ ಮೂವೀಸ್ ಮುಂಚೆನೇ ಮಾಡಿದ್ದಾರೆ.
ಹ್ಞೂ
ಸೊ ಇದು ಫಸ್ಟ್ ಫೀಚರ್ ಫಿಲಿಮ್ ಅವ್ರು ಮಾಡಿರೋದು.
ಹ್ಞೂ
ತುಂಬ ಒಳ್ಳೆ ಕತೆ. ಸೊ ಈಗ ಆ್ಯಕ್ಷನ್ ಆಗಿದ್ರೇನು ಈ ಇದು ಒಂದು ಕತೆ ಕೂಡ ಇದು ತುಂಬ ಚೆನ್ನಾಗಿದೆ. ಆಮೇಲೆ ಹಲವಾರು ಕ್ಯಾರೆಕ್ಟರ್ಸ್ ಇದರಲ್ಲಿದೆ.
ಹ್ಞೂ
ಈಗ ಮಯೂರ್ ಪಟೇಲ್ ಅವರು ಕೂಡ ತುಂಬ ವರ್ಷ ಆದಮೇಲೆ ತಿರ್ಗಾ ಈ ಸಿನಿಮಾದಲ್ಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಒಂದು ಒಂದು ಪ್ರಾಮಿಸ್ ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಮ್ಮ ಹೀರೋಯಿನ್ ಕಾಜಲ್ ಕುಂಡರ್ ಅವರು, ಅವ್ರದ್ದು ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ. ಸೊ ಹಾಗಂಗೆ ಒಂದು ಹಲವಾರು ಕ್ಯಾರೆಕ್ಟರ್ ಇದೆ. ಎಲ್ಲ ಕ್ಯಾರೆಕ್ಟರಿನ್ ಕ್ಯಾರೆಕ್ಟರ್ದು ಅವ್ರದ್ದೊಂದು ಪಾರ್ಟ್ ಇದೆ ಸ್ಟೋರಿಯಲ್ಲಿ.
ಹ್ಞೂ
ಎಲ್ಲರೂ ಒಂದೊಂದು ವಿಷಯ ಹೇಳ್ತಾರೆ.
ಅಂದರೆ ಈ ಮೂವಿ ಹೀರೋ ಬೇಸ್ಡ್ ಮೂವಿಯಾಗಿ ಹೋಗುತ್ತಾ ಅಥವಾ ಹೆಂಗೆ ಸರ್ ಇದು?
ಅದೇ ಇದು ಕ್ಯಾರೆಕ್ಟರ್ ಬೇಸ್ಡ್ ಮೂವಿಗಳು.
ಹ್ಞೂ
ಅಂದರೆ ಹೀರೋನು ಒಂದು ಕ್ಯಾರೆಕ್ಟರ್ ಹೀರೋ ಅಂದರೆ ಮೇನ್ ಲೀಡ್ ಅಂತ ಇದ್ದೇ ಇರುತ್ತೆ.
ಮೇನ್ ಹ್ಞೂ
ಬಟ್ ಪೆಪೆ ಅಂತ ಈ ಪಿಕ್ಚರ್ ಹೆಸರು ಪೆಪೆ ಅಲ್ಲ, ಸೊ ಅದು ಪೆಪೆ ಸುತ್ತ ರಿವಾಲ್ವ್ ಆಗುತ್ತೆ. ಬಟ್ ಎಲ್ಲ ಕ್ಯಾರೆಕ್ಟರ್ಸ್ಗೂ ಅದರದ್ದು ಪ್ರಾಮುಖ್ಯತೆ ಇದ್ದೇ ಇರುತ್ತೆ.
ಹ್ಞೂ ಈಗ ಸರ್, ಈಗ ಆಗಸ್ಟ್ ಮೂವತ್ತಕ್ಕೆ ಥಿಯೇಟರ್ಗಳಿಗೆ ಪೆಪೆ ಬರ್ತಾ ಇದೆ.
ಹ್ಞೂ
ಸೊ ಏನು ಹೇಳ್ತೀರಿ ಸರ್ ವೀಕ್ಷಕರಿಗೆ ಈ
ಸರ್, ಆಗಸ್ಟ್ ತರ್ಟಿಯತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಆಮೇಲೆ ನಾನು ಮಾಡ್ತಿರೋ ಒಂದು first action Action cinema.
action mass movie. ಹ್ಞೂ
ಆಮೇಲೆ ಒಂದು ಆಡಿಯನ್ಸ್ಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತೂ ಕ್ರಿಯೇಟ್ ಮಾಡೇ ಮಾಡುತ್ತೆ ಪೆಪೆ.
ಹ್ಞೂ
ಡೈರೆಕ್ಷನ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಆಮೇಲೆ ಮ್ಯೂಸಿಕ್ ಆಗಿರ್ಬೋದು. ಪೂರ್ಣಚಂದ್ರ ಅವರು ಇದರಲ್ಲಿ ಮ್ಯೂಸಿಕ್ ಮಾಡಿದ್ದಾರೆ.
ಹ್ಞೂ
ತುಂಬ ಒಳ್ಳೆ ಆರ್ ಆರ್ ರೆಕಾರ್ಡಿಂಗ್ ಮಾಡಿದ್ದಾರೆ. ಆಮೇಲೆ ಒಳ್ಳೆ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ದೀವಿ.
ಹ್ಞೂ
ಸಕಲೇಶ್ಪುರ ಆಗಿರ್ಬೋದು, ಕೂರ್ಗ್ ಆಗಿರ್ಬೋದು, ಆಮೇಲೆ ಮೈಸೂರು ಆಗಿರ್ಬೋದು. ಸೊ ಒಂದು ಒಳ್ಳೆ ಲೊಕೇಶನ್ಸ್ ಕೂಡ ನೋಡ್ಬೋದು. ಒಂದು ಒಂದು ಕಂಪ್ಲೀಟ್ ಪ್ಯಾಕೇಜ್ ಈ ಸಿನಿಮಾ.
ಈಗ ನಾವು ಟ್ರೇಲರಲ್ಲಿ ನೋಡಿದಾಗ ಒಂಥರ ಬ್ಯಾಕ್ಗ್ರೌಂಡ್ ಬಂದು ಈ ಕಾಡು ಈ ಥರದ್ದೆಲ್ಲ ಬರುತ್ತೆ. ಎಲ್ಲಿ ಶೂಟ್ ಆಗಿದೆ ಸರ್ ಅದೆಲ್ಲ?
ಲೊಕೇಶನ್?
ಅದೇ ಈಗ ಹೇಳಿದ್ನಲ್ಲ, ಇದು ಏನದು ಕೂರ್ಗು, ಸಕಲೇಶ್ಪುರ್, ಆಮೇಲೆ ಮೈಸೂರು, ಬ್ಯಾಂಗ್ಳೂರಲ್ಲಿ ಒಂದಷ್ಟು ಇಂಡೋರ್ ಪೋರ್ಷನ್ಸ್ಗಳು ಶೂಟ್ ಮಾಡಿದ್ವಿ.
ಹಾಂ, ಕೂರ್ಗು ಆ ಕಡೆ ಸೈಡ್. ಹ್ಞೂ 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 ಇನ್ನು ಸಾಂಗ್ಸ್ಗಳ ಬಗ್ಗೆ ಮಾತಾಡ್ತಾ ಬಂದರೆ ಸರ್,
ಸಾಂಗ್ ಇದ್ರಲ್ಲಿ ಒಂದೇ ಒಂದು ಸಾಂಗ್ ಇದೆ. ಈಗ ರೀಸೆಂಟಾಗಿ ಕೇಳಿರ್ಬೋದು ನೀವು, ಯೂಟ್ಯೂಬಲ್ಲಿ ಬಿಟ್ಟಿದ್ವಿ.
ಇಡೀ ಮೂವಿಲಿ ಒಂದೇ ಸಾಂಗ್ ಇರೋದು. ಹ್ಞೂ ಹ್ಞೂ
ಇಡೀ ಮೂವಿಯಲ್ಲಿ ಒಂದೇ ಸಾಂಗ್ ಇದೆ. ಇದು ರಮೇಶ್ ಅವರಂತ ಹಾಡಿರೋದು, ಬರೆದಿರೋದು.
ಹ್ಞೂ
ಆಮೇಲೆ ಇವ್ರು ಬಂದ್ಬಿಟ್ಟು ನಮ್ಮ ನಾಗರಹೊಳೆಯಲ್ಲಿರೋ ಜೇನ್ ಕು ಕುರುಬ್ರು ಟ್ರೈಬಿಂದ.
ಹಾಂ
ಸೊ ಅವರ ಸಾಂಗ್ ಇದು. ಈ ಸಾಂಗ್ ಜೊತೆ ನಾವು ಕೊಲಾಬರೇಟ್ ಆಗಿ ಈ ಸಿನಿಮಾಕ್ಕೆ ಆ ಸಾಂಗ್ ತೊಗೊಂಡಿದ್ದು.
ಹ್ಞೂ ಸೊ ಅಂದರೆ ಅವ್ರದ್ದು ಜೇನ್ ಕುರುಬ್ರು ಯೂಸ್ ಮಾಡ್ತಾ ಸಾಂಗನ್ನೇ ಇಲ್ಲಿ ತಗೊಂಡು ಅದನ್ನು.
ಹಾಂ, ಕರೆಕ್ಟ್. ಇದಂದರೆ ಈ ಸಿನಿಮಾಗಂತ ಮಾಡಿರೋ ಸಾಂಗ್ ಅಲ್ಲ, ಇದು ಅವರ ಓನ್ ಸಾಂಗ್ ಇದು.
ಹಾಂ ಹ್ಞೂ ಹ್ಞೂ
ಸೊ ಆ ಸಾಂಗ್ನ ನಮಗೆ ಕೊಟ್ಟರು. ಸೊ ಆ ಸಾಂಗ್ನ ನಾವು ಯೂಸ್ ಮಾಡ್ಕೊಂಡಿದ್ವಿ.
ಈಗ ಪೇಪೆ ಜೊತೆ ಮತ್ತೆ ಯಾವ ಪ್ರಾಜೆಕ್ಟ್ಗಳು ಹೋಗ್ತಾ ಇದೆ ಸರ್?
ಪೇಪೆ ಜೊತೆ ಈಗ ಗ್ರಾಮಾಯಣ ಶೂಟ್ ಮಾಡ್ತಿದ್ದೀವಿ.
ಹ್ಞೂ
ಆಲ್ಮೋಸ್ಟ್ ಎರಡು ಸ್ಕೆಡ್ಯೂಲ್ ಆಗಿದೆ, ಇನ್ನೊಂದು ಸ್ಕೆಡ್ಯೂಲ್ ಬಾಕಿ ಇದೆ. ಇನ್ನೊಂದು ಒಂದು twenty five to thirty days shoot ಇದೆ.
ಹ್ಞೂ
ಸೊ ಪೇಪೆ ಆದ ತಕ್ಷಣ ಗ್ರಾಮಾಯಣ ರಿಲೀಸ್ ಆಗುತ್ತೆ.
ನಾನು ಮೊನ್ನೆ ಇಲ್ಲಿ ನೋಡ್ತಾ ಇದ್ದೆ ಇಂಟರ್ವ್ಯೂಲ್ಲಿ, ಯುವ ಮತ್ತು ನೀವು ಒಟ್ಟಿಗೆ ಮಾಡ್ತಕ್ಕಂಥದ್ದು ಒಂದು ಒಳ್ಳೆ ಸ್ಟೋರಿ ಬಂದರೆ ಮಾಡ್ತೀವಿ ಅಂತ ಮಾತಾಡ್ತಾ ಇದ್ರಿ. ಆ ಥರ ನಿರೀಕ್ಷೆ ಜನ ಇಟ್ಕೊಬೋದಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್. ಈಗ ಆದರೆ ಗುರುದು ಈಗ ಹಲವಾರು ಸಿನಿಮಾಗಳಿದೆ ಈಗ.
ಹ್ಞೂ ಹ್ಞೂ
ಸೊ ಒಂದೀಗ ಜಸ್ಟ್ ಒನ್ ಪಿಕ್ಚರ್ ಆಗಿದೆ. ಸೊ ಒಂದು ಒಂದಷ್ಟು ಸಿನಿಮಾಗಳಿದೆ. ಆ ಸಿನಿಮಾಗಳೆಲ್ಲ ಮುಗಿಸಿದ್ಮೇಲೆ ಆಮೇಲೆ ಒಳ್ಳೆ ಸ್ಟೋರಿ ಬಂದಾಗ ಖಂಡಿತ ಮಾಡ್ತೀವಿ.
ಈಗ ಸರ್ ಪೇಪೆ ಅಂತಕ್ಕಂಥ ಮೂವಿ ನಾವು ಬಂದಾಗ ನಾವು ಸಾಕಷ್ಟು ಮೂವಿಗಳು ನೋಡ್ಕೊಂಡ್ ಬಂದಿದ್ದೀವಿ. ಒಂದೊಂದು ಮೂವಿಲಿ ಒಂದೊಂದು ಥ್ರೆಡ್ಗಳು ಚೇಂಜ್ ಆಗ್ತಾ ಹೋಗುತ್ತೆ. ಈ ಪೇಪೆ ಅಂತ ಎಸ್ಪೆಷಲಿ ಬಂದಾಗ ಯಾಕೆ ಜನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ನಾವು ಪ್ರಾಮಿಸ್ ಮಾಡ್ಬೋದು?
ಅದೇ ಇವಾಗ ಫುಲ್ ಹೇಳಿದ್ನಲ್ಲ, ಅದಕ್ಕೋಸ್ಕರ ಜನ ಬಂದ್ಬಿಟ್ಟು ಸಿನಿಮಾ ನೋಡಬೇಕು.
ಹ್ಞೂ ಹ್ಞೂ
ಆಮೇಲೆ ಅದೇ ಒಂದು ಎಕ್ಸ್ಪೀರಿಯನ್ಸ್ ಬೇರೆ ಇದೆ. ಈಗ ಒಂದು ಕಲ್ಚರ್, ಒಂದು ಕಲ್ಚರ್ ಬೇರೆ ಒಂದು ಕಲ್ಚರ್ ನೀವು ನೋಡಬಹುದು.
ಹ್ಞೂ
ಒಂದಷ್ಟು ಸೈಲೆನ್ಸ್ ಇದೆ ಸಿನಿಮಾದಲ್ಲಿ, ಅಷ್ಟೇ ಒಂದಷ್ಟು ಆ್ಯಕ್ಷನ್ ಸೀಕ್ವೆನ್ಸ್ ಇದೆ, ಒಂದಷ್ಟು ಇಮೋಷನ್ಸ್ ಇದೆ, ಆಮೇಲೆ ಹೊಸ ಸಿಚುವೇಶನ್ಸ್ ಇದೆ, ಹೊಸ ರಿಲೇಷನ್ಶಿಪ್ಸ್ ಇದೆ.
ಹ್ಞೂ
ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ಬಂದು ನೋಡಬೇಕು ಸಿನಿಮಾ.
ಅಂದರೆ ಸರ್ ಈಗ ಈ ಮೂವಿ ಬರೀ ಈಗ ನಮ್ಮ ಇದರಲ್ಲಿ ಮಾತ್ರ ರಿಲೀಸ್ ಮಾಡೋದು ಅನ್ನೋ ಪ್ಲ್ಯಾನ್ ಇದೆಯಾ?
ಯಾವುದ್ರಲ್ಲಿ?
ಅಂತಂದರೆ ಕರ್ನಾಟಕದಲ್ಲಿ ಮಾತ್ರ ರಿಲೀಸ್ ಮಾಡೋದು ಅನ್ನೋ ಪ್ಲ್ಯಾನ್ ಇದೆಯಾ ಅಥವಾ ಯಾವ ಥರ?
ಹಾಂ, ಈಗ ಸದ್ಯಕ್ಕೆ ಈಗ ಸದ್ಯಕ್ಕೆ ಬರೀ ಕರ್ನಾಟಕಲ್ಲೇ ರಿಲೀಸ್ ಮಾಡೋ ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಓವರ್ಸೀಸ್ ಒಂದಷ್ಟು ಜಾಗದಲ್ಲಿ, ಯುರೋಪಲ್ಲಿ, ಆಮೇಲೆ ದುಬೈಯಲ್ಲಿ ಒಂದಷ್ಟು ಕಡೆ ಕೂಡ ರಿಲೀಸ್ ಮಾಡ್ತೀವಿ.
ಹ್ಞೂ ಅಲ್ಲಿ ಕನ್ನಡಿಗರುಗಳು ಡಿಮ್ಯಾಂಡ್ ಆನ್ ಡಿಮ್ಯಾಂಡ್ ಅಲ್ಲೂ ಕೂಡ ಮಾಡೋದಿದೆ.
ಹಾಂ, ಅಲ್ಲಿ ಕನ್ನಡಿಗರು ಅಲ್ಲೂ ಕೂಡ ಮಾಡೋದು.
ಎಸ್, ಒಟ್ಟಿನಲ್ಲಿ ನಮ್ಮ ದೊಡ್ಡ ಮನೆ ನಟರು ಅಂದಾಗ ಯಾವಾಗಲೂ ಕೂಡ ನಮಗೊಂದು ಸ್ಪೆಷಲ್ ಇರುತ್ತೆ, ದೊಡ್ಡ ಮನೆಯಿಂದ ಒಂದು ಬರ್ತಾ ಇದೆ ಅನ್ನೋದು. ಇಷ್ಟು ದಿವಸ ಸಾಫ್ಟಾಗಿ ನಾನು ಅದನ್ನೇ ಹೇಳ್ತಾ ಇದ್ದೆ ಸರ್, ಅದನ್ನ ನಾನು ಅವತ್ತಿಂದ ನೋಡ್ಕೊಂಡ್ ಬಂದಿರೋದು ಈ ಥರ ಸಾಫ್ಟಾಗಿ ಅವರೊಂದು ಹೀರೋ ಆಗಿ ಮಾಡ್ಕೊಂಡ್ ಬಂದಿರೋದೇ ನೋಡ್ಕೊಂಡ್ ಬಂದಿದ್ದೀವಿ. ಬಟ್ ಈಗ ಫಸ್ಟ್ ಟೈಮ್ ಒಂದು ಮಾಸ್ ಲುಕ್ಕಲ್ಲಿ ಕಾಣಿದ್ದಾರೆ. ಆ್ಯಂಡ್ ಟ್ರೈಲರ್ ಕೂಡ ತುಂಬ ಹಿಟ್ ಆಗಿರ್ತಕ್ಕಂಥದ್ದು, ಎಲ್ಲ ಕಡೆ ಟ್ರೈಲ್ ಜನ ಕೂಡ ಅದನ್ನ ಮೆಚ್ಕೊಂಡಿದ್ದಾರೆ. ಎಸ್, ಆಗಸ್ಟ್ ಮೂವತ್ತನೇ ತಾರೀಕು ಪೇಪೆ ಸಿನಿಮಾ ಬರ್ತಾ ಇದೆ. ಎಲ್ಲರೂ ಕೂಡ ಥಿಯೇಟ್ರಿಗೆ ಹೋಗಿ, ಮೊಬೈಲಲ್ಲಿ ಬರುತ್ತೆ ಅಂತ ಮೊಬೈಲಲ್ಲಿ ಕುತ್ಕೊಂಡು ನೋಡ್ಬಿಡಿ, ಥಿಯೇಟ್ರಿಗೆ ಹೋಗಿ ಕನ್ನಡ ಸಿನಿಮಾಗಳನ್ನ ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿ ವಿ ಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.